ನಮಸ್ತೆ ಎಲ್ಲರಿಗೂ. ಅವಲಕ್ಕಿ ಪವಲಕ್ಕಿ ಕಾಂಚನ ಮಿಣಿಮಿಣ ಡಾಮ್ ಡೋಮ್ ಕಾಯ್ ಕೊಟಾರ್ ಕೇಳಿದ್ದೀರಲ್ವಾ? ಏನಪ್ಪ ಇವಳು ಇದನ್ನ ಹೇಳ್ತಾ ಇದ್ದಾಳೆ ಅಂತ ನೋಡ್ತಾ ಇದ್ದೀರಾ? ಹೌದು, ಇದಕ್ಕೆ ಒಂದು ಕತೆ ಇದೆ ಅಂದೆ, ನನಗೂ ಗೊತ್ತಿರಲಿಲ್ಲ. ನಾವೆಲ್ಲ ಇದನ್ನ ಚಿಕ್ಕ ವಯಸ್ಸಲ್ಲಿದ್ದಾಗ ಏನೋ ತಮಾಷೆಗೆ ಅಂತೇಳಿ ಆಟ ಆಡ್ಕೊಳ್ತಾ ಇದ್ವಿ. ಇದರಲ್ಲಿ ಏನೋ ಅರ್ಥ ಇದೆ ಅಂತ ನಮಗೆ ಗೊತ್ತೇ ಇರಲಿಲ್ಲ. ಜೊತೆ ಆಟ ಆಡುವಾಗ ಅವಲಕ್ಕಿ ಪವಲಕ್ಕಿ ಡಾಮ್ ಡೋಮ್ ಕಾಯಿ ಕೊಟಾರ್ ಮಿಣ ಮಿಣ ಕಾಂಚನ ಅಂತೇಳಿ ಆಟ ಆಡ್ತಾ ಇದ್ವಿ. ಆದರೆ ಹುಚ್ಚರ ಹಾಗೆ ಆಡ್ತಿದ್ವಿ. ಅದರ ಅರ್ಥ ಏನು ಅಂತ ನಮಗೆ ಗೊತ್ತಿರಲಿಲ್ಲ. ಆದರೆ ಇಲ್ಲಿ ಒಂದು ಅಜ್ಜಿ ಹೇಳ್ತಂತೆ, ಇದನ್ನ ಒಬ್ಬ ವ್ಯಕ್ತಿ ಶೇರ್ ಮಾಡ್ಕೊಂಡಿದ್ರು ಇನ್ಸ್ಟಾಗ್ರಾಮಲ್ಲಿ, ಅದನ್ನ ನಾನು ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅಜ್ಜಿ ಹೇಳುತ್ತಂತೆ, ಹುಚ್ಚಪ್ಪ ಏನು ಗೊತ್ತಿಲ್ಲದಲೇ ಅದನ್ನ ಹೇಳ್ತಾ ಇದ್ಯಾ, ಇದರ ಅರ್ಥ ಹೇಳ್ತೀನಿ ಕೇಳು. ಇದರ ಅರ್ಥ ಈ ಅವಲಕ್ಕಿ ಪವಲಕ್ಕಿ ಅನ್ನೋದ್ರಲ್ಲಿ ಜೀವನದ ಪ್ರತಿಯೊಂದು ಘಟ್ಟಗಳು ಇದ್ದಾವೆ. ಆ ಪ್ರತಿಯೊಂದು ಘಟ್ಟಗಳಲ್ಲೂ ಆ ಅವಲಕ್ಕಿ ಪವಲಕ್ಕಿ ಅನ್ನೋ ಪದ್ಯದಲ್ಲಿ ಜೀವನದ ಪ್ರತಿಯೊಂದು ಘಟ್ಟವನ್ನ ತಿಳಿಸಿದ್ದಾರೆ, ಹೇಳ್ತೀನಿ ಕೇಳು ಅಂತ ಹೇಳಿ. ಏನಪ್ಪ ಅದು ಅವಲಕ್ಕಿ ಅಂದ್ರೆ, ಸಣ್ಣ ಮಗು ಇದ್ದಾಗ ಅವಲಕ್ಕಿ ತಿಂತಾರಂತೆ. ಪವಲಕ್ಕಿ ಅಂದ್ರೆ ಆ ಬೆಳೆದ ದೊಡ್ಡನಾದ್ಮೇಲೆ ಪಾವಕ್ಕಿಯನ್ನ ತಿಂತಾರಂತೆ. ಅದಾದ್ಮೇಲೆ ಕಾಂಚನ ಅಂದ್ರೆ ಯೌವನಕ್ಕೆ ಬಂದ ಮೇಲೆ ಕಾಂಚನದಲ್ಲಿ ಮುಳುಗೋಗ್ತಾನೆ. ಅಂದ್ರೆ ದುಡ್ಡು ಬೇಕು, ದುಡ್ಡು ಸಂಪಾದನೆ ಮಾಡ್ಬೇಕು, ಹಣ ಬೇಕು, ಐಶ್ವರ್ಯ ಬೇಕು, ಅಂತಸ್ತು ಬೇಕು, ದುಡ್ಡು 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 ಅನ್ನೋದ್ರ ಹಿಂದೆ ಬೀಳ್ತಾನೆ. ಮಿಣಿ ಮಿಣಿ ಇನ್ನೇನು ಕಾಂಚನ ಬಂತು, ಐಶ್ವರ್ಯ ಬಂತು ಅಂದಮೇಲೆ ಅವನ ಜೀವನ ಮಿಣಿ ಮಿಣಿಯಾಗಿರುತ್ತಲ್ವಾ, ಅದಕ್ಕೆ ಆ ಮಿಣ ಮಿಣ ಅನ್ನೋದನ್ನ ಹೇಳ್ತಾರಂತೆ. ಅಂದ್ರೆ ಯೌವನ ಬಂದ್ಮೇಲೆ ಸಂಪಾದನೆ ಮಾಡಿದ್ಮೇಲೆ ಅವನ ಜೀವನ ಪೂರ್ತಿ ಮಿರಮಿರ ಮಿಂಚುತ್ತಾ ಇರುತ್ತೆ ಅಂತ. ಡಾಮ್ ಡೂಮ್ ಅಂತ ಅಂದ್ರೆ ಅವನ ಎಲ್ಲ ಕೆಲಸ ಸಿಕ್ತು, ಜೀವನ ಮಿಂಚುತ್ತಾ ಇದೆ ಅಂದಮೇಲೆ ಡಾಮ್ ಡೂಮ್ ಅಂತ ಮದುವೆ ಕೂಡ ಆಗುತ್ತಂತೆ, ಅದಕ್ಕೆ ಡಾಮ್ ಡೂಮ್ ಅಂತಾರೆ. ಆಮೇಲೆ ಟಸ್ ಪುಸ್ ಅಂದ್ರೆ ಇನ್ನೇನು ಮದುವೆ ಆಯ್ತು, ಮಕ್ಕಳಾದ್ವು, ಜೀವನ ಇನ್ನೇನಿರುತ್ತೆ, ಅಲ್ಲಿಗೆ ಲವ್ ಟಸ್ ಪುಸ್ಸೆ. ಅವನ ಜೀವನದಲ್ಲಿ ಆಸಕ್ತಿಯನ್ನೇ ಕಳ್ಕೊಂಡ್ಬಿಟ್ಟಿರ್ತಾನೆ. ಮಕ್ಕಳು ಹೇಳ್ದಂಗೆ ಅವ್ನು ಕೇಳುವಂತಹ ಪರಿಸ್ಥಿತಿ ಬಂದಿರುತ್ತೆ. ಅದಕ್ಕೆ ಟಸ್ ಪುಸ್ ಅಂದ್ರೆ ಅವನ ಗಾಳಿ ಅಲ್ಲಿಗೆ ಹೋಯ್ತು ಅಂತ, ಅವನಿಂದ ಏನು ನಡೆಯೋದಿಲ್ಲ ಅನ್ನೋದು. ಕ್ವೈನ್ ಕೊಟ್ಟಾರ ಅಂದ್ರೆ ಇದು ಜೀವನದ, ವ್ಯಕ್ತಿಯ ಜೀವನದ ಕೊನೆಯ ಘಟ್ಟ, ಅಂದ್ರೆ ಮರಣ. ಇದಿಷ್ಟು ಅವಲಕ್ಕಿ ಪವಲಕ್ಕಿ ಕಾಂಚನ ಮಿಣಮಿಣ ಡಾಮ್ ಡೋಮ್ ಕ್ವಾಯ್ ಕೊಟಾರ್ ಟಸ್ ಪುಸ್ ಇದರ ಅರ್ಥ ಈ ಜೀವನದ ಪ್ರತಿಯೊಂದು ಘಟ್ಟಗಳನ್ನ ವಿವರಿಸುತ್ತೆ. ಆದರೆ ನಾವು ಮಕ್ಕಳಾಗಿದ್ದಾಗ ಅದರ ಅರ್ಥ ನಮಗೆ ತಿಳಿದೇ ಇರಲ್ಲ. ಈ ಅರ್ಥಗಳನ್ನ ಅಜ್ಜಿ ಹೇಳ್ಕೊಟ್ಟಿರೋದಕ್ಕೆ ಅಜ್ಜಿಗೊಂದು thanks, ಅದನ್ನ ಶೇರ್ ಮಾಡ್ಕೊಂಡಿರೋಂಥ ವ್ಯಕ್ತಿಗೊಂದು ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಜೀವನದ 4 ಘಟ್ಟಗಳನ್ನು ನಮಗೆ ತಿಳಿಸ್ಕೊಟ್ಟಿದ್ದಕ್ಕೆ ಅವರಿಬ್ಬರಿಗೂ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತೀನಿ. ನನ್ನ ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.